ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು. ಇವತ್ತು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಮತ್ತು ಮಹಾನಾಯಕ ಜನಪರ ವೇದಿಕೆಯ ಸಂಘಟನೆಯ ಜೇವರ್ಗಿ ತಾಲೂಕಿನ ಅಧ್ಯಕ್ಷರಾದಂಥ ಸೋದರ ವಿಶ್ವರಾಜ್ ಬಡಗೇರವರು ಮತ್ತು ನಾನು ಜಿಲ್ಲಾ ಅಧ್ಯಕ್ಷ NAGESH Kolli. ಇವತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಅದು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಪಿಯುಸಿ ಮತ್ತು SLC ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಮತ್ತು ಅವರಿಗೆ ಉಪನ್ಯಾಸವನ್ನು ನೀಡತಕ್ಕಂಥ ಉಪನ್ಯಾಸಕರಿಗೆ ಮತ್ತು ಶಿಕ್ಷಕರಿಗೆ ಇವತ್ತು ತಿಳಿಸ್ಪಡಿಸುವುದೇನಪ್ಪಾ ಅಂತಂದ್ರೆ, ಇವತ್ತು ಹಿಂದೆ ನಾವು ಒಂದು 2 ವರ್ಷಗಳ ಕಾಲದ ರಿಸಲ್ಟ್ ಅನ್ನು ನೋಡಿದಾಗ ಅತ್ಯಂತ ಹಿಂದುಳಿದ ರಿಸಲ್ಟ್ ನಮ್ಮ ಕಲಬುರಗಿ ಜಿಲ್ಲೆ, ಯಾದಗಿರಿ ಜಿಲ್ಲೆ ಮತ್ತು ಬೀದರ್ ಜಿಲ್ಲೆ ಇವತ್ತು ಅತ್ಯಂತ ಕಳಪೆ ಮಟ್ಟದ ಒಂದು ರಿಸಲ್ಟ್ ಅನ್ನು ಆಗಿದ್ದು ಇವತ್ತು ನಾವೆಲ್ಲರೂ ಕಂಡಿರ್ತಕ್ಕಂಥದ್ದು. ಇವತ್ತು ಅದಕ್ಕೆ ಮೂಲ ಏನು ಕಾರಣ ಆಗಿದೆ ಅಂತಕ್ಕಂಥದ್ದು, ವಿದ್ಯಾರ್ಥಿಗಳಲ್ಲೋ ನ್ಯೂನತೆ ಇದೆಯೋ ಅಥವಾ ಉಪನ್ಯಾಸಕರಲ್ಲಿಯೋ ನ್ಯೂನತೆ ಇದೆಯೋ ಅಂತಕ್ಕಂಥದ್ದು ಇವತ್ತು ಉನ್ನತ ಮಟ್ಟದ ತನಿಖೆಯಾಗುವುದರ ಜೊತೆಗೆ ಮತ್ತು ಮೇಲಾಧಿಕಾರಿಗಳು ಏನಪ್ಪಾ ಅಂತಂದ್ರೆ ಅಲ್ಲಿ ಅವರ ಮೇಲೆ ನಿಗರಾಣಿ ಅಂತಕ್ಕಂಥದ್ದು, ನಿಗಾವನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ಅದು ವಿಶೇಷವಾಗಿ ಇವತ್ತು ಪ್ರೌಢಶಾಲೆಯಲ್ಲಿ ಆಗಲಿ ಅಥವಾ PU ಕಾಲೇಜಿನಲ್ಲಿ ಆಗಲಿ ಇವತ್ತು ಬಯೋಮೆಟ್ರಿಕ್ ಅಂತಕ್ಕಂಥದ್ದು ಇವತ್ತು ಇಲ್ಲ. ಅಲ್ಲಿರ್ತಕ್ಕಂಥ ಉಪನ್ಯಾಸಕರಿಗೂ ಮತ್ತು ಶಿಕ್ಷಕರಿಗೂ ಏನಪ್ಪಾ ಅಂತಂದ್ರೆ ಬಯೋಮೆಟ್ರಿಕ್ ಅಂತಕ್ಕಂಥದ್ದು ಕಂಪಲ್ಸರಿ ಆಗಬೇಕು ಅಂತಕ್ಕಂಥದ್ದು ಇವತ್ತು ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸುತ್ತೇನೆ. ಮತ್ತು ವಿಶೇಷವಾಗಿ ಉದಾಹರಣೆಗಾಗಿ 100 ವಿದ್ಯಾರ್ಥಿಗಳಿದ್ದಂತ ಸಂದರ್ಭದಲ್ಲಿ ಇವತ್ತು 90% ವಿದ್ಯಾರ್ಥಿಗಳು ಫೇಲ್ ಆಗ್ತಾ ಇದ್ದಾರೆ. ಅದಕ್ಕೆ ವಿದ್ಯಾರ್ಥಿಗಳ ಕಾರಣ ಅಥವಾ ಅಲ್ಲಿರ್ತಕ್ಕಂಥ ಶಿಕ್ಷಕರು ಅಥವಾ ಉಪನ್ಯಾಸಕರು ಕಾರಣ ಅಂತಕ್ಕಂಥದ್ದು ಇವತ್ತ ಈ ಭಾಗದ ಏನು ಕಮಿಷನರ್ ಅನ್ಸ್ಕೊಂಡಿರ್ತಕ್ಕಂಥವ್ರು, ಶಿಕ್ಷಣದ ತಜ್ಞರು ಅನ್ಸ್ಕೊಂಡಿರ್ತಕ್ಕಂಥವ್ರು, ಈ ಭಾಗದ ಚಿಂತಕರು ಮತ್ತು ಸರ್ಕಾರಗಳು ಇವತ್ತು ಏನಪ್ಪಾ ಅಂದ್ರೆ ಚಿಂತನೆ ಮಾಡಬೇಕಾಗಿದೆ. ಅದಕ್ಕೆ ಸರಿಯಾದಂತ ಒಂದು ಮಾರ್ಗವನ್ನು ಇವತ್ತು ಕಲ್ಪಿಸ್ತಕ್ಕಂಥ ರೀತಿಯಲ್ಲಿ ಏನಪ್ಪಾ ಅಂತಂದ್ರೆ ಅದಕ್ಕೆ ಹಾದಿಯನ್ನು ಹುಡುಕ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತು ಹೈದರಾಬಾದ್ ಕರ್ನಾಟಕ ಇತ್ತೀಚೆಗೆ ಏನಪ್ಪಾ ಅಂತಂದ್ರೆ ಹಿಂದುಳಿದಿದೆ ಹಿಂದುಳಿದಿದೆ ಅಂತಕ್ಕಂಥ ರೀತಿಯಲ್ಲಿ ಏನು ಕಲ್ಯಾಣ ಕರ್ನಾಟಕವನ್ನು ಅಂತಕ್ಕಂಥ ಏನು ವಿಶೇಷವಾಗಿ ಹೆಸರನ್ನು ಬದಲಾವಣೆ ಮಾಡಿದ್ದಾರೆ ಹೊರತು ಇಲ್ಲಿರ್ತಕ್ಕಂಥ ಯಾವುದೇ ಕೆಲಸಗಳಾಗಲಿ, ಶೈಕ್ಷಣಿಕವಾಗಲಿ ಮತ್ತು ಆರ್ಥಿಕವಾಗಲಿ, ಉದ್ಯೋಗದಲ್ಲಿ ಇವತ್ತು ಏನಪ್ಪಾ ಅಂತಂದ್ರೆ ಸರಿಯಾದಂತ ರೀತಿಯಾಗಿ ಸೌಲಭ್ಯಗಳನ್ನು ಸಿಗ್ತಾ ಇಲ್ಲ. ಅದು ವಿಶೇಷವಾಗಿ ಉನ್ನತ ಶಿಕ್ಷಣವಾಗಲಿ ಅಥವಾ ಪ್ರೌಢ ಪ್ರಾಥಮಿಕ ಶಿಕ್ಷಣವಾಗಲಿ ಅಥವಾ ಕಾಲೇಜು ಶಿಕ್ಷಣ ಆಗಲಿ, ನನ್ನೊಂದು ನಮ್ಮ ವೇದಿಕೆ ಮುಖಾಂತರ ವಿನಂತಿ ಏನಿದೆ, ಉಪನ್ಯಾಸಕರಿಗೂ ಮತ್ತು ಶಿಕ್ಷಕರಿಗೂ ಅಲ್ಲಿ ಬಯೋಮೆಟ್ರಿಕ್ ಅಂತಕ್ಕಂಥ ಏನು ಹಾಜರಾತಿ ಪಡಿಸಬೇಕು ಮತ್ತು 100ಕ್ಕೆ 100 ರಿಸಲ್ಟ್ ಬರ್ತಕ್ಕಂಥ ಉಪನ್ಯಾಸಕರು ಸೇವೆಯನ್ನು ಸಲ್ಲಿಸಬೇಕು. ಆ ಒಂದು ಸರ್ಕಾರ ಕೂಡ ಒಂದು ಮಾನದಂಡನೆ ಮಾಡಬೇಕು. ಯಾವ ರೀತಿ ಮಾನದಂಡನೆಪ್ಪ ಅಂತಂದ್ರೆ, 100ಕ್ಕೆ 90% ವಿದ್ಯಾರ್ಥಿಗಳು ಫೇಲ್ ಆದ್ರೆ ಅಲ್ಲಿರ್ತಕ್ಕಂಥ ಶಿಕ್ಷಕರಿಗೂ ಮತ್ತು ಉಪನ್ಯಾಸಕರಿಗೆ ನೇರವಾಗಿ ಹೊಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು 100ರಲ್ಲಿ ಅರ್ಧದಷ್ಟು ಅಥವಾ 25ರಷ್ಟು ಪರ್ಸೆಂಟೇಜ್ ಏನಪ್ಪಾ ಅಂತಂದ್ರೆ ವಿದ್ಯಾರ್ಥಿಗಳು ಫೇಲ್ ಆದ್ರೆ ಇವತ್ತು ವಿದ್ಯಾರ್ಥಿಗಳೇ ಏನಪ್ಪಾ ಅಂತಂದ್ರೆ ನೇರವಾಗಿ ಹೊಣೆ ಆಗ್ತಾರೆ. 100ರಲ್ಲಿ 90% ವಿದ್ಯಾರ್ಥಿಗಳು ಫೇಲ್ ಆದ್ರೆ ಅದಕ್ಕೆ ಯಾರು ಕಾರಣರು ಅಂತಕ್ಕಂಥದ್ದು ಇವತ್ತು ಸರ್ಕಾರವೇ ಆಲೋಚನೆ ಮಾಡಿ ಒಂದು ಶಿಸ್ತಿನ ಕ್ರಮವನ್ನು ತೆಗೆದುಕೊಳ್ತಕ್ಕಂಥ ರೀತಿಯಲ್ಲಿ ತಯಾರಾಗಬೇಕು ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಈ ಲೈವ್ ಮುಖಾಂತರ ನಾನು ಸರ್ಕಾರಕ್ಕೆ ಮತ್ತು ಆಡಳಿತದ ಅಧಿಕಾರಿಗಳಿಗೆ ಮತ್ತು ಶಿಕ್ಷಣದ ಅಧಿಕಾರಿಗಳಿಗೆ ಇವತ್ತು ನಾನು ಹೇಳಲಿಕ್ಕೆ ಬಯಸುತ್ತೇನೆ.